ಹಾಯ್ ಗಾಯ್ಸ್, ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಥಂಬ್ನೇಲೆಲ್ಲ ನೋಡ್ತಿದ್ದಾಗೆ ನಿಮಗೆ ಗೊತ್ತಾಗಿರುತ್ತೆ, ಇವತ್ತು ನಾವು ರಾಮನಗರಕ್ಕೆ ಹೋಗ್ತಾ ಇದ್ದೀವಿ. ಸೊ ತುಂಬ ಟೈಮ್ ತುಂಬ ಟೈಮ್ ಅಂದರೆ ಲೂಲು ಬರ್ಡೇಗೆ ಹೋಗಿದ್ವಿ ಅನ್ಸುತ್ತೆ last. So almost fifteen days twenty days ಆಗಿದೆ, ಮತ್ತೆ ಹೋಗ್ತಾ ಇದ್ದೀವಿ. ಸೊ ರಾಮನಗರಕ್ಕೆ ಹೋಗ್ತಾ ಇರುವಂಥ ಒಂದು ಸ್ಪೆಷಲ್ ಒಕೇಶನ್ ಬಂದ್ಬಿಟ್ಟು ರಾಮನಗರದಲ್ಲಿ ಊರ ಹಬ್ಬ ಮಾಡ್ತಾರೆ, ಚಾಮುಂಡೇಶ್ವರಿ ಹಬ್ಬ ಮಾಡ್ತಾರೆ. ಸೊ ಅದಕ್ಕೆ ಹೋಗ್ತಾ ಇರೋದು. ರಾಮನಗರದಲ್ಲಿ ಇರೋರು ಅವ್ರಿಗೆ ಗೊತ್ತಿರುತ್ತೆ ಪ್ರಾಬಬ್ಲಿ. ಸೊ ಸೊ ಹೋಗ್ತಾ ಇದ್ದೀವಿ ಆ್ಯಂಡ್ ತುಂಬಾ ಖುಷಿ ಆಗ್ತಿದೆ, because ಎಂಟು ವರ್ಷದಿಂದ ಲೈಕ್ ಎಂಟು ವರ್ಷದಿಂದ ಸತತವಾಗಿ ಅಕ್ಕ ನಮ್ಮನ್ನು ಕರಿತಾ ಇದ್ರು, ಶಾರದಾ ಅಕ್ಕ ಬನ್ನಿ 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 ಅಂತ. ಬಟ್ ನಾವು ಈ ಹಬ್ಬಕ್ಕೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಅದಕ್ಕೆ ಈ ಸತಿ ಪುನೀತನ ಇಲ್ಲ, ನೀನು ಆಫೀಸಿಂದ ಬೇಗ ಬರಲೇಬೇಕು, ನಾನು ಹೋಗಲೇಬೇಕು ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಂಡ್ ಎನಿವೇಸ್ ನಾಳೆ ಲಕ್ಷಿತ್ಗೆ ರಜಾನೂ ಕೂಡ ಇದೆ. ಸೊ ನೈಟ್ ನಿಧಾನಕ್ಕೆ ಲೇಟಾಗಿ ಬಂದರೂ ಕೂಡ ಪರವಾಗಿಲ್ಲ, ಏನೂ ಟೆನ್ಷನ್ ಇಲ್ಲ ಅಂತ ಹೇಳ್ಬಿಟ್ಟು Punith ಕೂಡ ಹಾಫ್ ಡೇ ಮಾಡ್ಕೊಂಡು ಬಂದರು ಆಫೀಸಿಂದ. ಸ್ವಲ್ಪ ಫೋನಲ್ಲಿ ಒಂಚೂರು ಬೈಯೋದೆಲ್ಲ ಮಾಡಿದೆ, ಏನು ನೀನು ಎಲ್ಲೂ ಕರ್ಕೊಂಡು ಹೋಗಲ್ಲ ನೀನು ಮನೇಲೇ ಕೂರ್ಸಿರ್ತೀಯ ಹಾಗೆ ಹಿಂಗೆ ಅಂದ್ಕೊಂಡು. ಸೊ ಫೈನಲಿ ಬಂದರು ಆ್ಯಂಡ್ ಇವಾಗ ಹೋಗ್ತಾ ಇದ್ದೀವಿ. ಸೊ ಹೋಗಿ ನಾನು ಇವಾಗ ಬೇಗ ಬೇಗ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಬೇಕು. ಬೆಳಗ್ಗೆನೇ ಮಾ ಸ್ನಾನ ಮಾಡದಿರೋ ಕಾರಣ ಇದೆ, because ಮನೆ ಕೆಲಸ ಎಲ್ಲ ಮಾಡ್ತಿದ್ದೆ. ಹಾಗೂ ಇವತ್ತು ಹೊಸ ಸ್ಟಾಕ್ಸ್ ಬೇರೆ ಹೋಯಿತು. ಸೊ I mean ಹೊಸ ಸ್ಟಾಕ್ಸ್ ಬೇರೆ ಲೈವ್ ಆಯಿತು. ಸೊ ಅದ್ರ ಕೆಲಸದಲ್ಲೇ ಒಂದು ಸ್ವಲ್ಪ ಟೋಟಲ್ ಬ್ಯುಸಿಯಾಗಿದ್ದೆ. ಬಟ್ ಇವತ್ತು ಫೈನಲಿ ಇವಾಗ ಸ್ನಾನಕ್ಕೆ ಹೋಗಿ ಹೊರಡಬೇಕು. ಆ್ಯಂಡ್ ಮಕ್ಕಳಿಬ್ಬರು ಕೂಡ ಮಲಗಿದ್ದಾರೆ, ಅವ್ರನ್ನ ಸ್ವಲ್ಪ ನಿದ್ದೆ ಮಾಡಿಸ್ಬಿಟ್ವಿ, ಚೆನ್ನಾಗಿ ಮಲ್ಕೊಂಡ್ಬಿಡ್ಲಿ, ಕ್ರ್ಯಾಂಕಿ ಆಗಿಬಿಡ್ತಾರೆ ಇಲ್ಲ ಅಂದರೆ ಅಂತ. ಸೊ ಊಟ ಮಾಡಿ ಮಲಗಿದ್ದಾರೆ. ಆ್ಯಂಡ್ ಬನ್ನಿ ಇವಾಗ ನಾನು ಹೋಗ್ಬಿಟ್ಟು ಬೇಗ ಬೇಗ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೊರಡ್ತೀನಿ.
ಸ್ಪೆಷಲಿ ಈ ಥರ ಜಾತ್ರೆ, ಊರ ಹಬ್ಬ ಇದೆಲ್ಲ ತುಂಬ ಜಾಸ್ತಿ ಇಷ್ಟ ಆಗುತ್ತೆ. ಆ್ಯಂಡ್ ರಾಮನಗರದಲ್ಲಿ ಅಂದರೆ ಈ ಒಂದು ಚಾಮುಂಡೇಶ್ವರಿ ಹಬ್ಬ ಏನಾಗುತ್ತಲ್ಲ, ಅದು ಮಂಗಳವಾರನೇ ಮೇಯ್ನಾಗಿ ಅಲ್ಲಿ, ಅಂದರೆ ಸೋಮವಾರ ಸಂಜೆ ಆರತಿ ಮಾಡ್ತಾರೆ ಮತ್ತು ಮಂಗಳವಾರ ಹಬ್ಬ ಮಾಡ್ತಾರೆ, ಆ ರೀತಿಯಾಗಿರುತ್ತೆ. ಸೊ ಪ್ರತಿ ವರ್ಷ ವೀಕ್ ಡೇಸ್ ಬರ್ತಾ ಇದ್ದಿದ್ದರಿಂದ ನಾವು ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಈ ಸತಿ ಹೋಗಲೇಬೇಕು, ವೀಕ್ ಡೇ ಆದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಹೊರಟಿರೋದು.
ಗೈಸ್, ಈ ಒಂದು ಡ್ರೆಸ್ನ ಹಾಕೊಳ್ಳೋಣ ಅಂತ ತೆಗ್ದಿದ್ದೀನಿ. ಅಲ್ಲಿ ಮಕ್ಕಳು ಮಲಗಿದ್ದಾರೆ, ಸೊ ಫ್ಯಾನೆಲ್ಲ ಆಫ್ ಮಾಡೋದು ಬೇಡ ಅಂತ. ಇದು ಹೊಸ ಬಟ್ಟೆ, ನಾನು ಜಯನಗರಲ್ಲಿ ತಗೊಂಡಿದ್ದೆ, ನಾವು ತಿರುಪತಿಗೆ ಹೋಗಬೇಕಾದ್ರೆ ಹೋಗಿದ್ವಲ್ಲ ಶಾಪಿಂಗ್ ಆವಾಗ. ಸೊ ಇದನ್ನು ಹಾಕೊಳ್ಳೋಣ ಅಂತ. ಚೆನ್ನಾಗಿದೆ ಬಟ್ಟೆ, ಬ್ರ್ಯಾಂಡ್ ನ್ಯೂ ಕ್ಲೋತ್ಸ್. ನಂಗೆ ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಹೊಸ ಬಟ್ಟೆ ಹಾಕೊಳ್ಳೋದಂದರೆ ತುಂಬ ಖುಷಿ ಆಗುತ್ತೆ. ಸೊ ಇದನ್ನು ತಗೊಂಡಿದ್ದೀನಿ. ಆ್ಯಂಡ್ ಆ್ಯಂಡ್ ಇದಕ್ಕೆ ಪ್ಯಾಂಟ್ ಕೂಡ ಈ ಥರ ಬಂದಿದೆ. ಸೊ ಪ್ಯಾಂಟ್ಗೆ ಇನ್ನೊಂದೇನು ಗೊತ್ತಾ, ಇಲ್ಲಿ ನೋಡಿ ಕೆಳಗಡೆ ಈ ಥರ ಇದೆಲ್ಲ ಬಟನ್ಸ್ ಥರ ಎಲ್ಲ ಬಂದಿದೆ. ಸೊ ಚೆನ್ನಾಗಿ ಅನಿಸುತ್ತೆ. ಸೊ ಬನ್ನಿ ಇವಾಗ ಬೇಗ ಬೇಗ ಹೋಗಿ ಫಸ್ಟು ಫ್ರೆಶ್ ಅಪ್ ಆಗಿ ಬಂದ್ಬಿಡ್ತೀನಿ, ಆಮೇಲೆ ರೆಡಿ ಆಗೋಣ. ಓಕೆ ಗಾಯ್ಸ್, ಸೊ ಆಯಿತು ಸ್ನಾನ ಎಲ್ಲ, ಇವಾಗ ಬೇಗ ಬೇಗ ರೆಡಿ ಆಗಿಬಿಟ್ಟು ಹೊರಡೋಣ ರೀ.
ಆ್ಯಕ್ಚುಲಿ ಸೀರಮ್ ಬಗ್ಗೆ ತುಂಬ ಜನ ಕೇಳ್ತಾ ಇರ್ತೀರಾ, ನಾನು ಸಾಕಷ್ಟು ಸತಿ ಹೇಳಿದ್ದೀನಿ, ಮತ್ತೊಮ್ಮೆ ತೋರಿಸ್ಬಿಡ್ತೀನಿ, ರೆಡಿ ಆಗ್ತಾ ಇದ್ದೀನಲ್ಲ. ಇದು ಒಂದು ಸಾರಿ ಮಿನಿಮಲಿಸ್ಟ್ ಅಂತ, ಈ ತುಂಬ ಚೆನ್ನಾಗಿದೆ ಈ serum. Two drops and you are good to go ಅನ್ನೋ ಥರ.
ಸೊ ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂದ ತಕ್ಷಣ ಒಂದು ಸ್ವಲ್ಪ ಫೇಸ್ ಕ್ರೀಮ್, ಫೇಸ್ ಒಂದು ಲೈಕ್ ಮಾಯ್ಶ್ಚರೈಸರ್, ಸೀರಮ್ ಇದೆಲ್ಲ ಅಪ್ಲೈ ಮಾಡ್ಕೊಳ್ಳೇ ಮಾಡ್ಕೊಳ್ಳಿ. Because ಇವಾಗಿನ ಈ ಒಂದು ಪೊಲ್ಯೂಷನಲ್ಲೆಲ್ಲ ನಾವು ಡೈರೆಕ್ಟಾಗಿ ಸುಮ್ಮನೆ ಏನೂ ಹಚ್ಕೊಳ್ದಂತೆ ಮಾಮೂಲಿ ಫಸ್ಟಿನ ಥರ ಯಾವುದೊಂದು ಕ್ರೀಮ್ ಹಚ್ಕೊಂಡು ಹೋದ್ರೆಲ್ಲ ಆಗೋದೇ ಇಲ್ಲ. ನಿಮ್ಮ ಫೇಸ್ನ ನೀವು ತುಂಬ ಟೈಮ್ ತನಕನೂ ಚೆನ್ನಾಗಿ ಇಟ್ಕೋಬೇಕು ಅಂದರೆ ಕೆಲವೊಂದು ಸ್ಕಿನ್ ಕೇರ್ನ ಟ್ರೈ ಯೂಸ್ ಮಾಡಿ, ಟ್ರೈ ಮಾಡಿ ಅಂತಲ್ಲ, ಯೂಸ್ ಮಾಡಿ, ತುಂಬ ಒಳ್ಳೆಯದು. ಜೊತೆಗೆ ಇದೊಂದು ಲೈಕ್ ಇದು ಟಿಂಟೆಡ್ ಮಾಯ್ಶ್ಚರೈಸರ್ ಅಂತ ಬರುತ್ತೆ. ಸೊ ಫೌಂಡೇಶನ್ ಎಕ್ಸ್ಟ್ರಾ ಏನು ಹಚ್ಚೋದು ಬೇಕಾಗಿಲ್ಲ, ಇದೊಂದೇ ಸಾಕಾಗುತ್ತೆ. ಸೊ ಆ ರೀತಿಯಾಗಿ ಒಂದು ಹಚ್ಕೊತಾ ಇದ್ದೀನಿ.
ಯಾವಾಗ ಖಾಲಿ ಮಾಡೋಕ್ಕಾಗತ್ತೆ ನಿನ್ನ?
ಸ್ಯಾರೀಸ್ದು ಹೊಸ ಸ್ಟಾಕ್ ನೋಡ್ಬಿಟ್ಟು ಪುನೀತಾ ಹಾಡು ಹೇಳ್ತಾ ಇರೋದು, ಯಾವಾಗ ಖಾಲಿ ಮಾಡ್ತೀಯಾ ಇಷ್ಟೆಲ್ಲ ಸ್ಯಾರಿಗಳಂತ. ನಾನು ಹೇಳಿದೆ ಅದೇ, ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ಫಾಲೋವರ್ಸ್ ಪ್ರತಿಯೊಬ್ಬರು ಕೂಡ ತೊಗೊಂಡೇ ತೊಗೊತಾರೆ. ಎಲ್ರಿಗೂ ನನ್ನ ಸ್ಯಾರಿ ಕಲೆಕ್ಷನ್ಸ್ ಅಂದರೆ ಅಂದರೆ ನಾನು ಪರ್ಸ್ನಲಿ ಚೂಸ್ ಮಾಡೋದು, ನನ್ನ ಪರ್ಸ್ನಲ್ ಯೂಸಿಗೆ ಚೂಸ್ ಮಾಡೋದೇ ಇಷ್ಟಪಡ್ತಾರೆ ಅಂದರೆ ನಾನು ಅವ್ರಿಗೋಸ್ಕರ ತಂದಿರೋದನ್ನ ಡೆಫಿನೆಟ್ಲಿ ಇಷ್ಟಪಡ್ತಾರೆ, ತೊಗೊಂಡೇ ತೊಗೋತಾರೆ ಅಂತಿದ್ದೆ.
ಇದು ಟೂ ಇನ್ ಒನ್ ಅಪ್ಲೈ ಮಾಡಿದ್ದೀನಿ ಗೈಸ್ ಇವತ್ತು. ಸ್ಟೇಜ್ದು ಪ್ರಮೋಟ್ ಮಾಡ್ತಾಯಿಲ್ಲ, ಹೇಳ್ತಾ ಇದ್ದೀನಿ, ಚೆನ್ನಾಗಿದೆ,
ಆ್ಯಂಡ್ ಲಾಸ್ಟಲ್ಲಿ ಒಂದು ಸ್ವಲ್ಪ ನಾನು ಸೆಟ್ಟಿಂಗ್ ಸ್ಪ್ರೇನ ಯೂಸ್ ಮಾಡ್ತೀನಿ, because ಆ ಟಿಂಟೆಡ್ ಮಾಯ್ಶ್ಚರೈಸರ್ ಯೂಸ್ ಮಾಡಿರ್ತೀನಲ್ವ, ಮೆಲ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಅಷ್ಟೇ.
ತುಂಬ ಲಾಂಗ್ ಲಾಸ್ಟಿಂಗ್ ಬರುತ್ತೆ. ಒಂದು ಸ್ವಲ್ಪ ಹೊತ್ತು ಬಿಡಬೇಕಷ್ಟೇ ಅದನ್ನ.
ಇಷ್ಟೇ ಗೈಸ್, ಪಟ ಪಟ ಅಂತ ರೆಡಿ ಆಗಿಬಿಟ್ಟು ಹೊರಡೋದು ಅಷ್ಟೇ. ಆ್ಯಕ್ಚುಲಿ ನಾವು ಹೊರಡೋ ಅಷ್ಟರಲ್ಲೇ ಲೇಟ್ ಆಯಿತು, because almost ಸಂಜೆನೇ ಆಗೋಯಿತು. Punith ಮಧ್ಯಾಹ್ನ ಒಂದು ಎರಡು ಗಂಟೆ ಅಷ್ಟರಲ್ಲಿ ಬಂದರು, ಬಟ್ ನಾವು ಹೊರಡೋದೇ ಲೇಟ್ ಮಾಡಿಬಿಟ್ಟೆ.
ರೀ ಇದೊಂಚೂರು ಹಾಕು,
ಏನು?
ನನ್ನ ಮಂಗಳಸೂತ್ರ ಹಾಕ್ರಿ, ನನ್ನ ಮಂಗಳಸೂತ್ರ. ನಮ್ಮ ಫಸ್ಟ್ ಆ್ಯನಿವರ್ಸರಿಗೆ ನನ್ನ ಗಂಡ ಕೊಡಿಸಿದ ಮಂಗಳಸೂತ್ರ. ಅದು ಎಷ್ಟು ಸತಿ ಹೇಳ್ಬಿಟ್ಟಿದ್ದೀನೋ ಈ ಕಡೆ ಆದ್ರೂ ಬಾ, ಅದೆಷ್ಟು ಸತಿ ಹೇಳಿದ್ದೀನೋ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ, ನನ್ನ ಗಂಡ ಕೊಡಿಸಿದ್ದು, ನನ್ನ ಗಂಡ ಕೊಡಿಸಿದ್ದು ಅಂತ. ಲಾಕ್ ಮಾಡು ನೀಟಾಗಿ. ಆಮೇಲೆ ಎಷ್ಟೊಂದು ಜನ ಇದು ಈ ಥರದನ್ನ ಮಾಡಿಸ್ಕೊಂಡಿದ್ದಾರೆ, ಇದನ್ನ ಥರದೇ ಪಿಕ್ಚರ್ನ ತೆಗೆದು ಮಾಡಿಸ್ಕೊಂಡು ಫೋಟೋನು ಕಳಿಸಿದ್ದಾರೆ ನನಗೆ, ಸೇಮ್ ಟು ಸೇಮ್. ಆ್ಯಕ್ಚುಲಿ ಇದು ಸೆಲೆಕ್ಷನ್ ಕೂಡ ಅಷ್ಟೇ ಪುನೀತಂದೆ. ನಾನೊಂದು ಸ್ವಲ್ಪ ಜಾಸ್ತಿ ಬ್ಲ್ಯಾಕ್ ಇರೋ ತಗೋತಾ ಇದ್ದೆ, ಬೇಡ ಬೇಡ ಜಾಸ್ತಿ ಗೋಲ್ಡ್ ಇರೋ ತಗೋ ಅಂತ ತಗೊಂಡಿದ್ರು. ಸರಿಯಪ್ಪ ನೋಡ್ಕೋತೀನಿ, ಟೈಟಾಗಿ ಹಾಕೋರೋ ಇಲ್ವೋ. ಯಾವ ಇಯರಿಂಗ್ಸ್ ಹಾಕ್ಕೊಳ್ಳಿ, ಈ ಗೋಲ್ಡ್ ಜುಮ್ಕಾ ಹಾಕ್ಕೊಳ್ಳ ಅಥವಾ ಅಥವಾ ನನ್ನ ಚಿಕ್ಕ ಇಯರಿಂಗ್ ಬಾಕ್ಸ್ ನೋಡಿ, ದೊಡ್ಡದು ಮಮ್ಮಿ ಮನೇಲಿದೆ, ಸೊ ಅದಕ್ಕೆ ಚಿಕ್ಕದಿಲ್ಲಿ ಇಟ್ಕೊಂಡಿದ್ದೀನಿ.
ಓ, ಈ ಥರ ಇದೆ, ಗೋಲ್ಡ್ ಹಾಕೋತೇನೆ.
ಆ್ಯಕ್ಚುಲಿ ಕೃತಿಕಾ ಮತ್ತು ಸುಮಂತ್ ಕೂಡ ಬರ್ತೀವಿ ಅಂತ ಹೇಳಿದ್ರು ಫಸ್ಟು. ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತಲೇ ಪ್ಲ್ಯಾನ್ ಇದ್ದಿದ್ದು. ಬಟ್ ಫೈ ಎಂಡ್ ಮೂಮೆಂಟಲ್ಲಿ ಕೃತಿಕಾಗೆ ಹುಷಾರು ಇರಲಿಲ್ಲ, ಸ್ವಲ್ಪ ತುಂಬ ಕೋಲ್ಡ್ ಆಗಿಬಿಟ್ಟಿದೆ ಅಕ್ಕ, ಆಗ್ತಾಯಿಲ್ಲ ನನಗೆ ಅಂತ ಹೇಳಿದ್ರು. ಸರಿ, ಮತ್ತು ಅವ್ರು ಕ್ಯಾನ್ಸಲ್ ಆದರು. ಆ್ಯಂಡ್ ನಾವೇ ಹೊರಡ್ತಾ ಇದ್ದೀವಿ. ಫಸ್ಟು ಅವ್ರು ಹೋಗ್ತಾರೆ, ನಾವು ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಕೊನೆಗೆ ನಾವು ಹೋದ್ವಿ, ಅವ್ರು ಬಂದಿಲ್ಲ. ಆ್ಯಂಡ್ ಕೃತಿಕಾ ಹಾಗೂ ಸುಮಂತ್ನ ನಾನು ಕೂಡ ಕರೆಸ್ಬಿಟ್ಟು ಅಂದರೆ ಅನ್ಸುತ್ತೆ ನಾನ್ ವೆಜ್ ಎಲ್ಲ ಮಾಡಬೇಕು. ವೆಜ್ ಅಡುಗೆ ಎಲ್ಲ ಮಾಡಿದ್ದೀನಿ, ಬಟ್ ನಾನ್ ವೆಜ್ ಎಲ್ಲ ಮಾಡಬೇಕು, ಸ್ಯಾರಿ ಕೊಡಬೇಕು ಕೃತಿಕಂಗೆ. ಹೊಸ ಅಂದರೆ ಮದುವೆ ಆಗಿ ಒಂದು ವರ್ಷದ ಒಳಗಡೆ ಇದೆಲ್ಲ ಮಾಡಬೇಕು. ಟೈಮೇ ಆಗ್ತಾಯಿಲ್ಲ, ಏಕೆಂದರೆ ಅವರು ಇಬ್ಬರು ಆಫೀಸಿಗೆ ಹೋಗ್ತಾರೆ, ವೀಕೆಂಡಲ್ಲಿ ಮಾತ್ರ ಫ್ರೀ ಇರ್ತಾರೆ. ಒಂದು ವೀಕೆಂಡ್ ಅವರು ಮಂಡ್ಯಕ್ಕೆ ಹೋಗ್ತಾರೆ, ಒಂದು ವೀಕೆಂಡ್ ಇಲ್ಲಿರ್ತಾರೆ. ಸೊ ಅವರು ಪಾಪ ಬ್ಯುಸಿನೇ. ಆ್ಯಂಡ್ ನಾವೂ ಅದು ಇದು ಅಂದ್ಕೊಂಡು ಇವಾಗ ನಾನು ಈ ಹೊಸ ಸ್ಯಾರಿ ಬಿಸ್ನೆಸ್ ಬೇರೆ ಸ್ಟಾರ್ಟ್ ಮಾಡಿರೋದ್ರಿಂದ ನಾನು ಕೂಡ ಈ ಕಡೆ ಒಂದು ಸ್ವಲ್ಪ ಜಾಸ್ತಿನೇ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಬಟ್ ಶಾರದಾಕೋರು ಬಂದಾಗಲೇ ಅವರು ಬರ್ತಾರೆ ಅಂತ ಅಂದ್ಕೊಂಡೆ, ಬಟ್ ಆ ಟೈಮಲ್ಲಿ ಅವ್ರು ಮಂಡ್ಯಕ್ಕೆ ಹೊಟ್ಟೋಗಿದ್ರು. ಸೊ ಆದಷ್ಟು ಬೇಗನೆ ಅವ್ರನ್ನೂ ಕೂಡ ಕರಿಬೇಕು. ಹಾಗೆ ಮಕ್ಕಳಿಗೆ ಒಂದು ಪೇರ್ ಎಕ್ಸ್ಟ್ರಾ ಬಟ್ಟೆಗಳನ್ನ ತೊಗೊತಾ ಇದ್ದೀನಿ, because ಎಲ್ಲೇ ಹೋಗಲಿ ನಾವು, ಇನ್ಫ್ಯಾಕ್ಟ್ ಎಲ್ಲಾದರೂ ಒಂದು ಸ್ವಲ್ಪ ಈ ಥರ ಹೊರಗಡೆ ಮಾಲ್ಗೆ ಇದಕ್ಕೂ ಹೋಗ್ತಾ ಹೋಗ್ತೀವಿ ಅಂತ ಅಂದ್ರೂ ಒಂದೊಂದು ಪೇರ್ ಎಕ್ಸ್ಟ್ರಾ ಬಟ್ಟೆ ತೊಗೊಂಡಿರ್ತೀವಿ. Because ನಮ್ಮ ಮಕ್ಕಳು ಯಾವಾಗ ಯಾವ ಇದರಲ್ಲಿ ಬಿದ್ದು ಅಥವಾ ಏನಾದರೂ ನೀರು ಚಲ್ಕೊಂಡು ಅಥವಾ ಏನಾದರೂ ತಿನ್ನಬೇಕಾದ್ರೆ ಚಲ್ಕೊಂಡು ಈ ಥರ ಎಲ್ಲ ಜಾಸ್ತಿ ನಡೆಯೋದು. ಸೊ ಯಾವಾಗಲೂ ಒಂದು ಪೇರ್ ಎಕ್ಸ್ಟ್ರಾ ಬಟ್ಟೆ ತೊಗೊಂಡಿರ್ತೀವಿ.
ಓಕೆ ಗೈಸ್, ಸೊ ರೆಡಿ ನಾನು. ಆ್ಯಂಡ್ ಬನ್ರಿ Punith, ಹೋಗೋಣ. ಓಕೆ ಗೈಸ್, ಸೊ ರೆಡಿ ಆಯಿತು. ಆ್ಯಂಡ್ ಇವಾಗ ಹೋಗ್ತಾ ಇದ್ದೀವಿ. ಅಯ್ಯೋ, ಎಲ್ಲೋಯ್ತಿದ್ದು ವಾಪಸ್ ಮೇಲ್ಗಡೆ ಹೋಗ್ತಾ ಇದೆ. ಸೊ ಇವಾಗ ಹೋಗ್ತಾ ಇದ್ದೀವಿ. ನನ್ನ ಹೂವು ನೋಡಿ ಎಷ್ಟು ಸಖತ್ತಾಗಿದೆ, ದುಂಡು ಕಟ್ಟಿದ್ದಾರೆ ಮಲ್ಲಿಗೆ ಹೂವು. ಬನ್ನಿ ಹೋಗೋಣ. ನೋಡಿ ಗೈಸ್, ನನ್ನ ಮಕ್ಕಳು ಕೂಡ ರೆಡಿ. ಹಾಯ್ ಮಾಡು ಮಗನೇ, ಸಿಂಬ ಹಾಯ್ ಮಾಡು.
ಹತ್ತು ಒಳಗಡೆ
ತಲೆ ಬೈಕಲ್ಲಿ ಹೋಗೋಕ್ಕಾಗಲ್ಲ, ಕಾರಲ್ಲಿ ಹೋಗ್ಬೇಕು.
ಬಾಬಾ, ಹತ್ತು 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 ಹತ್ತು. ಅಲ್ಲಿ ದೂರ ಕತ್ಲೆ ಕತ್ಲೆ ಅಲ್ವಮ್ಮ, ಗುಮ್ಮ ಬಂದ್ಬಿಡ್ತಾ ಇತ್ತು.
ದೂರ, ಅದು ತುಂಬಾ ದೂರ.
ಓ, ಇದ್ಯಾರ್ದು ಗನ್ನು?
ಲೂಲುದೆ, ಲೂಲುದು.
ಇಲ್ಲ, ಬ್ಯಾಗ್ ಆ ಕಡೆ ಇಡು, ಬ್ಯಾಗ್ ಮೇಲೆ ಪಡಮ್ಮ.
ಬಾಯ್. ಹಿಂಗೆ ಹೆಂಗೆ ನನ್ನ ಮಗ ಹೆಂಗೆ super, yellow colour, yellow yellow dirty fellow, sitting on the buffalo.
ಹಿಡ್ಕೊ ಹಿಡ್ಕೊ. ಹೇ ಏ Lakshmi, ಇದೆ ಎದ್ದೇಳಮ್ಮ.
ಹಿಂಗ್ ಕುತ್ಕೊಬಿಟ್ರೆ ಹೆಂಗೆ ಅಪ್ಪ ಹೆಂಗ್ ಅಡ್ಗೆ ಇಡ್ಸುದೆ? ನೀನಲ್ಲ ಮಗನ, ಅಪ್ಪಗೆ ಫಸ್ಟ್ ಬರೋದೇ ಲಕ್ಷಿ, ಯಾಕಂದ್ರೆ ಲಕ್ಷಿ is first Born ಅಲ್ವಾ ಮಗನ? ಅಯ್ಯಪ್ಪ,
ಓ ಚಿಮ್ಮಿ, ಇದಳ ಮಕ್ಕಳೇ.
ಇರ್ಲಿ ಬಿಡಿ, ಅದ್ರ ಪಾಡಿಗೆ ಅದು ಕೂತೈತೆ. ಸಿಂಬ, ನಾವೆಲ್ಲಿಗೆ ಹೋಗ್ತಾ ಇದೀವಿ?
ಲೂಲು ಮನೆಗೆ. ಗೈಸ್, ನನ್ನ ಸಿಂಬ ನೀವು ನೀವು ನೋಡ್ದಂಗೆ ಸಿಂಬ ಹೊಟ್ಟೆಯೊಳಗಿದ್ದ, ಆಮೇಲೆ ಒಂದು ಪುಟಾಣಿ ಮಗು ಅದ. ಇವಾಗ ಎರಡೂವರೆ ವರ್ಷದ ಮಗು ಮಾತಾಡುವಂತ ಮಗು ಆಗ್ಬಿಟ್ಟೈತೆ ನನ್ನ ಸಿಂಬ. ಹಾಯ್ ಹೇಳು ಸಿಂಬ ಎಲ್ಲರಿಗೂ. ಹಾಯ್ ಮಾಡಿ ಹಿಂಗೆ. ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ನಾವು ಚೆನ್ನಾಗಿದ್ದೀವಿ.
ಅಲ್ಲಿ ನೋಡಲ್ಲಿ ಕಳ್ಳ.
ಅಪ್ಪ, ಅದ್ ಹೆಂಗಿದೆ, ಯಾರೋ ಕುತ್ಕೊಂಡವ್ರೇನೋ ತರನೇ ಇದೆ.
ಏನಮ್ಮದು? ಯಾರಮ್ಮದು?
ಅಂಡ್ ಇಲ್ಲಿ ಕೇಳಿ, ಇಲ್ಲಿ.
ನೋಡು, ತೋರಿಸ್ತೀನಿ ಬಾ ಕಳ್ಳನ ಬೇಗ. ಅಲ್ಲಿ ಅಲ್ಲಿ ಕಳ್ಳ ಕಳ್ಳ ಅಲ್ಲಿ ಅಲ್ಲಿ.
ಹಾಯ್ ಮಗ್ನೆ. Hi Lakshith Gowda, how are you ಮಗ್ನೆ?
Lakshu ಅಲ್ಲಿ ಕಳ್ಳ ಮುಂದೆ ಕಾರಲ್ಲಿ.
So guys, on the way ಇವಾಗ ಹೋಗ್ತಾ ಇದೀವಿ. ಸೂರ್ಯನ ಬೆಳಕು ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ. The sunset front ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ರೀ ವ್ಯೂ?
ಹ್ಮ್
ಯಾವ್ದೋ ಬೇರೆ ದೇಶದಲ್ಲಿದ್ದೀವಿ ಅನ್ನೋ ತರ. ನನ್ನ ಮಲ್ಗೆ ಹೂ ನೋಡಿ ಎಷ್ಟು ದಿಂಡ್ ದುಂಡು ಅಂದ್ರೆ ದುಂಡು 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 ತಾನೇ ಅಂತಾರೆ ಪುನಿ ಅದನ್ನ, ದಂಡು, ಏ ದುಂಡು ಅಂತಾರೆ.
ದಂಡು. ಹ್ಮ್ ದಂಡು.
ಸೊ ಒಂಥರ ಫುಲ್ ದಪ್ಪ ಕಟ್ಟಿದ್ದಾರೆ ದುಂಡುಗೆ. ರೀ ನಿಂಗೆ ಇಷ್ಟನಾ ನಾನು ಈ ತರ ಹೂವು ಎಲ್ಲ ಮುಟ್ಕೊಳ್ಳೋದು?
ಹೌದು, ಸ್ಯಾರಿ ಹಾಕೊಂಡು ಮುಟ್ಕೊಂಡು ಕುಂಕುಮ ಹಾಕೊಂಡು ನೀಟಾಗಿ.
ಇನ್ನೊಂಚೂರು ಜೋರಾಗಿ ಹೇಳಿದ್ರೆ ಸ್ವಲ್ಪ ನನ್ನ ವ್ಯೂವರ್ಸು ಕೇಳಿಸ್ಕೊತಾರೆ.
ಅದೇ ಸ್ಯಾರಿ ಹಾಕೊಂಡು ದೊಡ್ಡ ಕುಂಕುಮ ಹಾಕೊಂಡು ಆ ಆ, ಈ ತರ ಹೂವೆಲ್ಲ ಹಾಕೊಂಡು ತುಂಬಾ ಚೆನ್ನಾಗಿರುತ್ತೆ.
ಹಾ ಹಾ ನನ್ ಗಂಡಂಗೆ ಜಾಸ್ತಿ ಇಷ್ಟ, ಯಾವಾಗ್ಲೂ ಹಣೆಗಂತೂ ಇಟ್ಕೊಂಡೇ ಇರ್ಬೇಕು. ಸೊ ಜಾಸ್ತಿ ನೀವು ನೋಡಿದ್ರೆ ನಾನು ಹಣೆಗೆ ನನ್ ಗಂಡಗೋಸ್ಕರನೇ ಸ್ಪೆಷಲಿ ಇಟ್ಕೊಳ್ಳೋದು, because ಅವ್ರಿಗೆ ಇಷ್ಟ. ಬಟ್ ಇಷ್ಟಿಷ್ಟು ಅಲ್ಲ, ಇನ್ನೂ ದೊಡ್ಡದಾಗಿಡ್ಬೇಕಂತೆ, ಒಳ್ಳೆ ಮಾರಮ್ಮನ್ ತರ ಇಷ್ಟು ದೊಡ್ಡದಾಗಿಡ್ಬೇಕು ನನ್ ಗಂಡಂಗೆ. ನಾನು ಅಷ್ಟು ದೊಡ್ಡದಾಗಿ
ಮಾರಮ್ಮನ್ ತರ ಅಲ್ಲ, ಅಟ್ಲೀಸ್ಟ್
ಕಾಣೋ ತರ.
ಕಾಣೋ ತರ.
ನೋಡಿ ಹೊರಗಡೆ ವ್ಯೂ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ಅಂತ. ಮಳೆ ಬಿದ್ದಿರೋದಕ್ಕೂ ಅದಕ್ಕೊಂಥರ ಚೆನ್ನಾಗ್ ಅನ್ಸ್ತಿದೆ ಆ ಸನ್ಸೆಟ್ ಅಲ್ವಾ ರೀ?
ಹ್ಮ್
ಫೈನಲಿ ರಾಮನಗರ ರೀಚ್ ಆದ್ವಿ. ಆ್ಯಂಡ್ ರೀಚ್ ಆಗಿದ ತಕ್ಷಣವೇ ಈ ಒಂದು ವ್ಯೂ ನೋಡ್ಬೋದು, full lightings. Like Ramanagara entry, ನಾವು ಅದರಲ್ಲೂ ಎಂಟ್ರಿ ಕೊಡ್ತಿದ್ದ ಹಾಗೇ ಫುಲ್ ಲೈಟಿಂಗ್ಸ್ ಲೈಟಿಂಗ್ಸ್ ಮಾಡಿಬಿಟ್ಟಿದ್ರು. ಆ್ಯಕ್ಚುಲಿ ರಾಮನಗರ ಫುಲ್ ಕಂಪ್ಲೀಟಾಗಿ ಈ ಒಂದು ಚಾಮುಂಡೇಶ್ವರಿ ಹಬ್ಬನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅನಿಸುತ್ತೆ.
ಲಕ್ಷು, ಎಲ್ಲಿಗೆ ಹೋಗ್ತಾ ಇದೀವಿ ಲಕ್ಷು?
ಲೂಲು ಮನೆಗೆ.
ನಿಂಗೆ ಇಷ್ಟನಾ ಲೂಲು?
ಆರೇನ್ ಇಷ್ಟನಾ ಲೋಲು ಇಷ್ಟನಮ್ಮ?
ಎರಡು ಇಷ್ಟ ಸುಮ್ಮನಿರು.
ಎರಡೂ ಇಷ್ಟ ಅಲ್ಲ, ಇಬ್ರು ಇಷ್ಟ. ಏನ್ ಹೇಳ್ಬೇಕು?
ಇಬ್ರು ಇಷ್ಟ.
ಹ್ಮ್ ಓಕೆ, ಬನ್ನಿ ಹೋಗೋಣ ಈಗ.
ತೋರ್ಸಪ್ಪ
ಜಾನಮ್ಮ ಕುರ್ಸಿ ತೋರಿಸ್ಬಿಡು.
ತೋರ್ಸಪ್ಪ, ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತೀನಿ ಎಲ್ಲರಿಗೂ.
ಓ ಜಿ, ಓ ಏನು ಬೇಡ.
ಲೂಲು ಬಟ್ಟೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ.
ಏಯ್
ವಾವ್ ಲೂಲು,
ಮಮ್ಮಿ, ಇದು ಅಲ್ಲಿಂದ ತಗೋ.
ಹಾ, ಆ ಜಾನು ಅಮ್ಮನ ಮನೆ ಐತಲ್ಲ, ಅದಕ್ಕೆ ನಾನು ನೋಡ್ ತಗೊಂಡೆ.
ಇದನ್ನ ಹೇಳ್ತಾ ಇದ್ದೆ.
ನೋಡ್ ಹೆಂಗ್ ನೋಡ್ಕೊಂಡು ಹೆಂಗ್ ಹೇಳ್ತಾ ಇದ್ದಾನೆ. ಬೆಳಗ್ಗೆಯಿಂದ ಕೇಳಿಲ್ಲ, ಈಗ ಕೇಳ್ತಿದ್ದಾನೆ ಬೇಕು ಅಂತ.
ಮಮ್ಮಿ ಇದೆಲ್ಲಿಂದ ತಗೊಂಡೆ ಅಂತೆ? ಏನಪ್ಪ
ಅಲ್ಲೈತೆ, ಅಲ್ಲಿ ಇಟ್ಟಿದ್ದೀನಿ ನೋಡಪ್ಪ, ಇಸ್ಕೊ.
ಅಕ್ಕ, ಹಬ್ಬ ಜೋರಾ?
ಹ್ಮ್ ಪರವಾಗಿಲ್ಲ, ನೀನೇ ಲೇಟಾಗಿ ಬಂದಿಯಲ್ಲ ಮಧ್ಯಾಹ್ನ.
ಹೊರಗೆ ನಿಧಾನಕ್ಕೆ. ಅಯ್ಯೋ Punith ಬಂದಿದೆ ಒಂದು ಎರಡೂವರೆ ಆಯಿತು, ಎರಡೂವರೆ ಎರಡು ಮುಕ್ಕಾಲಾಯಿತು.
ಹ್ಮ್ ಹ್ಮ್ ಸದ್ಯ ಬಂದ್ರಲ್ಲ, ನಾನು ನಿಜ ಬರಲ್ಲ ಅನ್ಕೊಂಡೆ. ಓ ಇವ್ರೇನ್ Punith ಬೇರೆ ನೋಡೋಣ ನೋಡೋಣ ಅಂತ ಇದ್ರಲ್ಲ, ನಾವ್ ಏನ್ ಮಾಡ್ತಾರೋ ಏನ್ ಮಾಡ್ ಹಾ ಅದೆಲ್ಲಿ ಅಲ್ಲ, ಎಷ್ಟು ವರ್ಷದಿಂದ ಕರೀತಾರ ಜಾನ್ವಿ, ಒಂದ್ ಈಗಲ್ಲ ಅಲ್ವಾ, ಎಷ್ಟು ವರ್ಷದಿಂದ.
ಅಯ್ಯೋ ನಾನು ಫುಲ್ಲು ಜೋರು ಮಾಡಿಬಿಟ್ಟೆ. ಆಮೇಲೆ ಒಂದು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ ನೀನು, ಹಂಗೆ ಹಿಂಗೆ. ಓ ಎಂಟು ವರ್ಷದಲ್ಲಿ ಇವಾಗ ಬಂದಿದ್ದೀವಿ. ನಾನು ಆ್ಯಕ್ಚುಲಿ ಮಧ್ಯಾಹ್ನ ಊಟ ಮಾಡಿಲ್ಲ, ಅದಕ್ಕೆ ಶಾರದಕ್ಕ ಬಿರಿಯಾನಿ ಹಾಕ್ಕೊಡ್ತೈತೆ ಅಕ್ಕ, ಸ್ವಲ್ಪ ಸಾಕು ನನಗೆ. ನೆಂಟರೆಲ್ಲ ಬಂದೋದ್ರಾ?
ಹಾ ಎಲ್ಲ ಊಟ ಮಾಡ್ಕೊಂಡು ಈಗ ಜಾತ್ರೆಗೆ ಹೋಗಿದಾರೆ ಜಾನ್ವಿ, ನಾವು ಹೋಗೋಣ, ನೀ ತಿನ್ಕೋ.
ಹಾಂ ಹಾಂ ಸರಿ.
ಅದಕ್ಕೆ Punith ಅವ್ರಿಗೆ ಸ್ವಲ್ಪ ತಿನ್ಕೋಬಿಡಿ ಅಂತ ನಾನು ಹೇಳ್ತಾ ಇರೋದು.
ಹಾಂ ಸೊ ಗೈಸ್ ಫೈನಲಿ ರೀಚ್ ಆದ್ವಿ ನಾವು ರಾಮನಗರಕ್ಕೆ. ಅಕ್ಕ ಏಳು ಗಂಟೆ ಒಳಗಡೆ ಬಾ ಜಾನ್ವಿ ಅಂತ ಹೇಳಿದ್ರು, ನಾನು ಕರೆಕ್ಟಾಗಿ ಆರು ಐವತ್ತೆಂಟಕ್ಕೆ ಬಂದಿದ್ದೀನಿ.
ಕರೆಕ್ಟಾಗಿ ರೀಚ್ ಆಗಿದೆ. ಬೇಡವಂತ
ಬೇಡ ಸಿಂಬಾ, ಸಿಂಬಾ ಮೊಟ್ಟೆ ಬೇಡ ನಿಂಗೆ?
ಸಿಂಬಾ
ಮೊಟ್ಟೆ ಬೇಕಾ?
ಅವ್ರ ಅಮ್ಮನೇ ಅವ್ರ ಅಮ್ಮನೇ ಕೊಡ್ಬೇಕಂತ ತಗೋ ಚಿನ್ನಿ.
ಜೀನಾ?
ಕೊಟ್ಟೆ.
ಅಡುಗೆ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಚಿಕನ್ ಬಿರಿಯಾನಿ, ಚಿಕನ್ ಲಾಲಿಪಾಪ್, ಮೀನು ಸಾಂಬಾರೆಲ್ಲ ತುಂಬಾ ಚೆನ್ನಾಗಿತ್ತು ಟೇಸ್ಟ್. ಸೊ ನಾನು ಕೂಡ ಒಂದು ಸ್ವಲ್ಪ ಊಟ ಮಾಡಿಕೊಂಡು, because ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಫುಲ್ ಸುಸ್ತಾಗ್ತಿತ್ತು ನಂಗೆ, ಒಂಥರ ತಲೆ ಸುತ್ತೇ ಬರ್ತಾಯಿತ್ತು. ಸರಿ ನೀನು ಫಸ್ಟು ತಿಂದ್ಬಿಡು ಅಂತ ಹೇಳಿದ್ರು ಶಾರದಾಗ. ಹೋಗಿದ ತಕ್ಷಣ ಹಾಕ್ಕೊಟ್ರು, ತಿಂದ್ಬಿಟ್ಟು ಮತ್ತೆ ಇವಾಗ ಜಾತ್ರೆಗೆ ಅಂತ ಹೋಗ್ತಾ ಇದ್ದೀವಿ. ಸೊ ಜಾತ್ರೆ ನೋಡ್ಬೋದು, ಫುಲ್ ರಾಮನಗರ ಅಂತೂ ಲೈಟಿಂಗ್ ಲೈಟಿಂಗ್ ಮಿಂಚ್ತಾ ಇತ್ತು ಅಂತಲೇ ಹೇಳ್ಬೋದು. ಹಾಗೂ ಶಾರದಕ್ಕ ಹೇಳ್ತಿತ್ತು, ಅಲ್ಲೇ ಅಕ್ಕಪಕ್ಕ ಊರಿಂದ ಎಲ್ಲ ಪೂರ್ತಿ ಬರ್ತಾರೆ ಜಾನ್ವಿ ಜಾತ್ರೆಗೆ ಅಂತ ಹೇಳ್ಬಿಟ್ಟು. ತುಂಬ ದೊಡ್ಡ ಜಾತ್ರೆ, ಒಂದು ಫುಲ್ ದೊಡ್ಡ ಗ್ರೌಂಡಲ್ಲಿ ಒಂದು ಮೂರು ದೊಡ್ಡ ಜಾಯಂಟ್ ವೀಲ್ಗಳು ಮತ್ತು ಆ ಮಿಕ್ಸರು ಅದು ಇದು ಅಂತ ಒಂದಷ್ಟು ಆಟ ಆಡುವಂಥ ಇದೆಲ್ಲ ಇತ್ತು. ಸಖತ್ತಾಗಿತ್ತು ಜಾತ್ರೆ. ಆ್ಯಕ್ಚುಲಿ ಇನ್ನೂ ತುಂಬ Punith ಮತ್ತು ಹೇಮಂತಣ್ಣ, ಕೃತಿಕಾ, ಸುಮಂತ್ ಇವರೆಲ್ಲರೂ ಕೂಡ ಬಂದಿದ್ದರು. ಇನ್ನೂ ಚೆನ್ನಾಗಿರೋದು, ಇನ್ನೂ ಜಾಸ್ತಿನೇ ಎಂಜಾಯ್ ಮಾಡ್ತಾಯಿದ್ವಿ ಅನಿಸುತ್ತೆ. ಸೊ ನಾವು ಮಕ್ಕಳನ್ನ, ಮೂರು ಜನ ಮಕ್ಕಳು ನಾವಿಬ್ಬರೇ, ಸೊ ಅವ್ರನ್ನ ಹ್ಯಾಂಡಲ್ ಮಾಡಿಕೊಂಡು ಹೋಗಿ ಬರೋ ಅಷ್ಟರಲ್ಲಿ ಅವ್ರನ್ನ ಹುಷಾರಾಗಿ ಹೋಗಿ ಹುಷಾರಾಗಿ ಬಂದ್ವಿ. Punithಗೂ ಕೂಡ ಆಫೀಸ್ ಮೀಟಿಂಗ್ ಇತ್ತು, ಅದಕ್ಕೆ ಅವ್ರು ಬರಲಿಲ್ಲ.
ಎಲ್ಲಿ ಬಂದಿದ್ದೀವಿ ನಾವು? ಜಾತ್ರೆ
ಹಾಗೂ ಇಲ್ಲಿ ಇದು ಇದಂತೂ ಮಕ್ಕಳಿಗೆ ತುಂಬ ಜಾಸ್ತಿ ಇಷ್ಟ ಆಗುತ್ತೆ. ನನಗೂ ಚಿಕ್ಕ ವಯಸ್ಸಲ್ಲಿ ನಾನು ಕೂಡ ಆಟ ಆಡಿರೋದು ನೆನಪಿದೆ. ಇದರಲ್ಲಿ ತುಂಬ ಚೆನ್ನಾಗಿರುತ್ತೆ ಆ ಒಂದು ಜಂಪ್ ಮಾಡ್ಕೊಂಡು ಜಂಪ್ ಮಾಡ್ಕೊಂಡು ಹೋಗೋದು, ಕುಣಿಯೋದು ಎಲ್ಲ. ಸೊ ನನ್ನ ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ, ನಮ್ಮ ಲುಲುಗೂ ಕೂಡ ಇಷ್ಟ. ಮೂರು ಜನನೂ ಚೆನ್ನಾಗಿ ಆಟ ಆಡಿದ್ರು ಅದರೊಳಗೆ. ಎಲ್ಲರೂ ಬಂದರೂ ಕೂಡ ಸಿಂಬ ಅಂತೂ ಬರ್ತಾನೆ ಇರಲಿಲ್ಲ. ಸೊ ಲಾಸ್ಟಲ್ಲಿ ಹೋಗ್ಬಿಟ್ಟು ಅವ ಅಂಕಲ್ ಕರ್ಕೊಂಡು ಬಂದರು. ಆಮೇಲೆ ಅವನದು ಪ್ಯಾಂಟ್ ಉದ್ದ ಇತ್ತಲ್ಲ, ಸೊ ಬಾಯಲ್ಲಿ ಫೋಲ್ಡ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕರೆದ್ಬಿಟ್ಟು ಫೋಲ್ಡ್ ಮಾಡ್ತಾ ಇದ್ದಾರೆ. ಅವನಿಗೆ ಹತ್ತಕ್ಕಾಗ್ತಾ ಇರಲಿಲ್ಲ, ಸ್ಲಿಪ್ ಆಗ್ತಾಯಿತ್ತು ಅಂತ ಹೇಳಿ. ಆ್ಯಂಡ್ ಜಾಯಿಂಟ್ ವೀಲ್ ಅಂತ ಆಡಿ ನಾನು ತುಂಬ ಟೈಮ್ ಆಗಿಬಿಟ್ಟಿತ್ತು. ಲೈಕ್ ಲಾಸ್ಟ್ ಟೈಮ್ ಕೂಡ ನಾವು ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದಾಗ ಬೇರೆದೆಲ್ಲ ಆಟ ಆಡಿದ್ವಿ, ಬಟ್ ಜಾಯಿಂಟ್ ವೀಲ್ ಆಡಿರಲಿಲ್ಲ. ಸೊ ಇವತ್ತು ಜಾಯಿಂಟ್ ವೀಲ್ ಆಡೋಣ ಅಂತ ಹೇಳ್ಬಿಟ್ಟು ಮಕ್ಕಳನ್ನು ಕೂಡ ಎಕ್ಸ್ಪೀರಿಯನ್ಸ್ ಮಾಡ್ಸೋಣ ಅಂತ ಹೇಳಿ ನಾನು ಶಾರದಾಕ ಹೋದ್ವಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಆ ಥರ ಅಷ್ಟೊಂದೇನು ಭಯ ಏನಾಗಲಿಲ್ಲ ನನಗೆ. ಮಕ್ಕಳು ಕೂಡ ಅಷ್ಟೇ ತುಂಬ ಎಂಜಾಯ್ ಮಾಡಿದ್ರು. ಆ್ಯಂಡ್ ನನ್ನ ಮತ್ತು ನನ್ನ ಕೋ ಸಿಸ್ಟರ್ಸ್, ಲೈಕ್ ಇಬ್ಬರು ಕೋ ಸಿಸ್ಟರ್ಸ್ ಜೊತೆಗೂ ಬಾಂಡಿಂಗ್ ನೋಡಿಬಿಟ್ಟು, ನಮ್ಮ ಮೂರು ಜನದ್ದು ಬಾಂಡಿಂಗ್ ನೋಡಿ ತುಂಬ ಜನ ಹೇಳ್ತಾರೆ ಇವಾಗಿನ ಕಾಲದಲ್ಲೆಲ್ಲ ಈ ಥರ ಬಾಂಡಿಂಗ್ ಇರೋದೇ ಇಲ್ಲ ಸುಪ್ರಿಯಾ, ಆ್ಯಕ್ಚುಲಿ ತುಂಬ ಲಕ್ಕಿ ನೀವು, ತುಂಬ ಒಳ್ಳೆ ಕೋ ಸಿಸ್ಟರ್ ಸಿಕ್ಕಿದ್ದಾರೆ ನಿಮಗೆ ಅಂತ. ಅದು ನಿಜಾನೇ, ತುಂಬ ಒಳ್ಳೆ ಕೋ ಸಿಸ್ಟರ್ ಸಿಕ್ಕಿದ್ದಾರೆ ಇಬ್ಬರೂ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ನಾವು ಮೂರು ಜನ ಒಂದನ್ನು ಮಾತ್ರ ಚೆನ್ನಾಗಿ ಮಾಡ್ತೀವಿ. ಅದೇನಪ್ಪ ಅಂದರೆ ಈ ಥರ ಹಿಂದೆ ಮಾತಾಡುವಂಥ ಕೆಲಸ ಮಾಡೋದಿಲ್ಲ. ನಮಗೇನೇ ಒಂದು ಇದು ಮನಸ್ಸಲ್ಲಿ ಏನಾದರೂ ಬೇಜಾರಾದ್ರೂ ಡೈರೆಕ್ಟಾಗೇ ಹೇಳ್ಕೊಂಡು ಅದು ಅಲ್ಲಲ್ಲೇ ಸಾರ್ಟ್ ಮಾಡ್ಕೋತೀವಿ. ಇನ್ಫ್ಯಾಕ್ಟ್ ಆ ಥರ ಏನೂ ಬೇಜಾರಾಗಿಲ್ಲ, ಟಚ್ ವುಡ್ ಆಗೋದು ಬೇಡ. ಬಟ್ ಏನೇ ಇದ್ರೂ ಮುಂದೆ ಮುಂದೆ ಮಾತಾಡಿಕೊಂಡು ಸಾರ್ಟ್ ಔಟ್ ಮಾಡ್ಕೋತೀವಿ. ಹಿಂದೆ ಮಾತಾಡೋದು ಅಥವಾ ಸುಮ್ಮನೆ ಮನಸ್ಸಲ್ಲೇ ಇಟ್ಕೊಂಡು ಕೊರಗೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಆವಾಗ ಅದೇ ದೊಡ್ಡ ವಿಷ ವಿಷ ಅನ್ನೋ ಥರ ಆಗ್ಬಿಡುತ್ತೆ. ಏನೇ ಇದ್ದರೂ ಡೈರೆಕ್ಟಾಗಿ ಹೇಳ್ಬಿಡ್ಬೇಕು, ಅಥವಾ ಏನಾದರೂ ಕೇಳೋದಿದ್ರೆ ಕೇಳಿಬಿಡ್ಬೇಕು, ಅಲ್ಲಲ್ಲೇ ಸಾರ್ಟ್ ಔಟ್ ಆಗಿಬಿಡುತ್ತೆ. ಹಾಗೂ ಅವಾಗ ಬಾಂಡಿಂಗ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಮತ್ತು ಆದಷ್ಟು ನಾವು ಮಿಂಗಲ್ ಆಗೋಕ್ಕೆ ನಂಗೆ ಟ್ರೈ ಮಾಡಬೇಕು ಅಂತ ನನಗನ್ಸುತ್ತೆ. ಆ್ಯಂಡ್ ನಾನು ಇನ್ನೊಂದು ಏನು ನಂಬ್ತೀನಿ ಅಂದರೆ, ಸಂಬಂಧಗಳನ್ನ ನಾವು ಉಳಿಸ್ಕೊಂಡು ಹೋಗಲಿಲ್ಲ ಅಂದರೆ ನಮ್ಮ ಮಕ್ಕಳು ಕೂಡ ಏನೂ ಕಲಿಯಲ್ಲ. ನಾವು ಅದನ್ನು ಉಳಿಸ್ಕೊಂಡು ಅದನ್ನು ಫಾಲೋ ಮಾಡ್ಕೊಂಡು ಹೋದರೆ ಅಷ್ಟೇ ನಮ್ಮ ಮಕ್ಕಳು ಅದನ್ನು ಕಲಿಯೋದು. ಆ್ಯಂಡ್ ಅವ್ರಿಗೂ ಕೂಡ ಒಂದು ಅಟ್ಯಾಚ್ಮೆಂಟ್, ಓಕೆ ನಮ್ಮ ಚಿಕ್ಕಪ್ಪನ ಮಗ, ನಮ್ಮ ದೊಡ್ಡಪ್ಪನ ಮಗ ಅನ್ನೋ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ. ಸೊ ನಾವು ನಾವೇನೇ ದೂರ ದೂರ ಇದ್ಬಿಟ್ರೆ ಮುಂದೆ ಮಕ್ಕಳುಗಳಂತೂ ಇದ್ದಿದ್ದು ದೂರ ದೂರ ಇದ್ಬಿಡ್ತಾರೆ. ಸೊ ಈ ಥರ ಎಲ್ಲ ಕೆಲವೊಂದನ್ನು ನಾನು ನಮ್ಮ ಅಪ್ಪ ಅಮ್ಮನಿಂದ ಜಾಸ್ತಿ ಕಲ್ತಿರೋದಿದೆ. ಸೊ ಅದನ್ನೇ ನಾನು ನನ್ನ ರಿ ಲೈಫಲ್ಲಿ ಕೂಡ ಫಾಲೋ ಮಾಡೋದು. ಆದಷ್ಟು ಸಂಬಂಧಗಳಿಗೆ ಬೆಲೆ ಕೊಡಬೇಕು ಮತ್ತು ಸಂಬಂಧಗಳನ್ನ ಉಳಿಸ್ಕೊಂಡು ಹೋಗೋಕ್ಕೆ ಟ್ರೈ ಮಾಡಬೇಕು. ಅಯ್ಯೋ ಅವ್ರು ಅವ್ರ ಮನೇಲಿ ಇರ್ತಾರೆ, ನಾವು ನಮ್ಮ ಮನೇಲಿ ಇರ್ತೀವಿ ಅಂದರೆ ಡೆಫಿನೆಟ್ಲಿ ಅವ್ರು ಅವ್ರ ಮನೇಲಿ ನಮ್ಮ ನಮ್ಮ ಮನೇಲಿ ಹಾಗೆ ಇದ್ಬಿಡ್ತೀವಿ. ಬಟ್ ಅದೇನೇ ನಾವು ಮಿಂಗಲ್ ಆಗಬೇಕು, ಇಲ್ಲ ನಾವು ಒಟ್ಟಿಗೆ ಸೇರಿ ನಾವು ಅವ್ರ ಮನೆಗೆ ಹೋಗೋದಾಗಲಿ, ಅವ್ರು ನಮ್ಮ ಮನೆಗೆ ಬರೋದಾಗಲಿ, ಈ ಕರಿಯೋದು ಕಳಿಸೋದು ಮತ್ತು ಮಕ್ಳುಗಳ್ನ ಒಟ್ಟಿಗೆ ಬೆಳೆಸೋದು, ಈ ಥರ ಮಾಡಿದಾಗ ಆ ಸಂಬಂಧಗಳಿಗೆ ಒಂದು ವ್ಯಾಲ್ಯೂ ಅನ್ನೋದನ್ನ ನಾವು ಕೊಟ್ಟು ಕೊಡ್ತಾ ಇದ್ದೀವಿ ಅಂತ ನಮ್ಮ ಮಕ್ಳಿಗೂ ಕೂಡ ಗೊತ್ತಾಗುತ್ತೆ. ಆ್ಯಂಡ್ ಅವರು ಕೂಡ ಮುಂದೆ ಫ್ಯೂಚರಲ್ಲಿ ಅದನ್ನ ಫಾಲೋ ಮಾಡ್ತಾರೆ. ಆ್ಯಂಡ್ ರಾಮನಗರದಲ್ಲಿ ತುಂಬ ಸಬ್ಸ್ಕ್ರೈಬರ್ಸ್ ಇದ್ದಾರೆ ನನಗೆ, ತುಂಬ ಜನ ಕೇಳ್ತಾ ಇರ್ತೀರಾ ಲೈಕ್ ಸುಪ್ರಿಯಾ ನಾವು ರಾಮನಗರ ನಾವು ರಾಮನಗರ ಅಂತ ತುಂಬ ಜನ ಕಾಮೆಂಟ್ ಮಾಡ್ತೀರಾ, ತುಂಬ ಖುಷಿ ಆಗುತ್ತೆ. ಸೊ ನೀವು ಕೂಡ ಈ ಜಾತ್ರೆಗೆ ಬಂದಿರ್ತೀರಾ ಡೆಫಿನೆಟ್ಲಿ. ಯಾರೆಲ್ಲ ರಾಮನಗರದವರು ನನ್ನ ಸಬ್ಸ್ಕ್ರೈಬರ್ಸ್ ಈ ಜಾತ್ರೆಗೆ ಹೋಗಿದ್ರಿ, ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಆಯಿತಾ. ಆ್ಯಂಡ್ ಇವಾಗ ಮಕ್ಳುಗಳೆಲ್ಲ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಅವ್ರಿಗೊಂದಷ್ಟು ಗೇಮ್ಸ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲನೂ ಆಡಿಸಿದ್ವಿ. ಅದನ್ನೆಲ್ಲ ಅವ್ರು ಆಟ ಅವ್ರು ಆಟ ಆಡ್ತಾ ಇರಬೇಕಾದ್ರೆ ನನಗೆ ನನ್ನ ಒಂದು ಒಂದು ಚೈಲ್ಡ್ಹುಡ್ ನೆನಪಾಗ್ತಾ ಇತ್ತು. Because ನಾನಂತೂ ಬಾಂಬೆಲಿ ಕೂಡ ಈ ಥರ ಊರ ಹಬ್ಬ ಅಂತ ಮಾಡ್ತಾಯಿದ್ರು ಆಯಿತಾ. ಊರ ಹಬ್ಬ ಅಂದರೆ ಒಂದು ಇಲ್ಲಿ ಹೆಂಗೆ ಬೆಂಗಳೂರು ಕರ್ಗ ಥರ ಮಾಡ್ತಾರೆ, ಆ ಥರ ದುರ್ಗಾದೇವಿದು ಫೆಸ್ಟಿವಲ್ ಮಾಡ್ತಾರೆ. ಸೊ ಅವಾಗ ಈ ಥರ ಫುಲ್ಲು ಜಾತ್ರೆ ಥರ ಎಲ್ಲ ಮಾಡ್ತಾರಲ್ಲ, ಆವಾಗ ಆಟ ಆಡಿದ್ದದೆಲ್ಲ ಕೂಡ ನೆನಪಾಗುತ್ತೆ. Hi guys, good morning, welcome back. So ರಾತ್ರಿ ಆದಮೇಲೆ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಜಾತ್ರೆ ಮುಗಿದ್ಮೇಲೆ. ಸೊ ಅಲ್ಲಿಂದ ಬಂದು ನಾವು ಊಟ ಎಲ್ಲ ಮಾಡಿ ಮತ್ತೆ ಇವಾಗ ಮಲ್ಕೊಂಡು ಬೆಳಗ್ಗೆ ಲೈಕ್ ನೈಟ್ ಇಲ್ಲೇ ಸ್ಟೇ ಆಗಿದ್ವಿ. Because ನಾವು ಊಟ ಎಲ್ಲ ಮಾಡೋ ಅಷ್ಟರಲ್ಲೇ ಹನ್ನೊಂದುವರೆ ಆಗ್ಬಿಟ್ಟಿತ್ತು. ಸೊ ಇವಾಗ ಅಕ್ಕ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ, ಉಪ್ಪಿಟ್ಟು ರೆಡಿ ಆಗ್ತಾ ಇದೆ. ಆ್ಯಂಡ್ ರಾತ್ರಿ ಊಟ ಚೆನ್ನಾಗಿತ್ತು, ಬಿರಿಯಾನಿ, ಫಿಶ್ ಕರಿ ಥರ ಫಿಶ್ ಸಾಂಬಾರು ಮಾಡಿದ್ರು, ಮತ್ತು ಲಾಲಿಪಾಪ್ ಸಕ್ಕತ್ತಾಗಿತ್ತು ಅಕ್ಕ. ಅಕ್ಕ ಲಾಲಿಪಾಪ್ ಯಾರು ನೀವಾ ಮಾಡಿದ್ದು ಇಲ್ಲ ಅಣ್ಣನ?
ನಾನೆಲ್ಲ ರೆಡಿ ಮಾಡ್ಕೊಟ್ಟೆ, ಅವ್ನು ಫ್ರೈ ಮಾಡ್ಕೊಟ್ಟೆ.
ಸೊ ಹೇಮಂತ್ ಅಣ್ಣ ಮತ್ತು ಅಕ್ಕ ಇಬ್ಬರು ಸೇರಿಕೊಂಡು ನೆನ್ನೆ ಅಡುಗೆ ಮಾಡಿರೋದು ಸಖತ್ತಾಗಿತ್ತು ಎಲ್ಲ. ಇವಾಗ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೊರಡೋದು ನಾವು ಕೂಡ. ಕೆಲಸ ಇದೆ ಬೆಂಗಳೂರಲ್ಲಿ ತುಂಬ. ಸೊ ಎಸ್, ಇದು ಸದ್ಯದ ಅಪ್ಡೇಟ್. ಸೊ that ತಿಂಡಿ ಎಲ್ಲ ತಿನ್ಕೊಂಡು ನಾವು ಕೂಡ ರೆಡಿ ಆದ್ವಿ ಹೊರಡೋಣ ಅಂತ. Punith ಮತ್ತು ಹೇಮಂತಣ್ಣ ಅಲ್ಲೇನೋ ಡಿಸ್ಕಸ್ ಮಾಡ್ತಾಯಿದ್ರು. ನನಗೇನನ್ಸುತ್ತೆ ಗೊತ್ತಾ, ಇನ್ನೊಂದು ಇವರು ಅಣ್ಣ ತಮ್ಮದಿರು ಮಾತಾಡೋದಕ್ಕಿಂತ ಡಿಸ್ಕಸ್ ಮಾಡೋದಕ್ಕಿಂತ ಜಾಸ್ತಿ ನಾವು ಕೋ ಸಿಸ್ಟರ್ಸ್ಗಳು ಜಾಸ್ತಿ ಮಾತಾಡ್ತೀವಿ, ಜಾಸ್ತಿ ಡಿಸ್ಕಸ್ ಮಾಡ್ತೀವಿ ಅಂತ ಅನ್ಸುತ್ತೆ. ಆ್ಯಂಡ್ ನನ್ನ ಮಕ್ಕಳು ನೋಡ್ಬೋದು. ಸೊ ಲೂಲು ಹತ್ರ ಒಂದಷ್ಟು ಆಟ ಸಾಮಾನಿದೆ, ಎಲ್ಲನೂ ತೆಗೆದು ಇಟ್ಕೊಂಡು ಆಟ ಆಡ್ತಾಯಿದ್ರು. ಆ್ಯಂಡ್ ಲೂಲುಗೆ ಆಲ್ರೆಡಿ ಒಂದು ಸ್ವಲ್ಪ ಬೇಜಾರಾಗಕ್ಕೆ ಸ್ಟಾರ್ಟ್ ಆಯಿತು, because ನಾವು ಇನ್ನೇನು ಹೊರಡ್ತೀವಿ ಅಂತ ಗೊತ್ತಾಯ್ತಲ್ಲ, ಅವ್ನಿಗೆ ತುಂಬ ಬೇಜಾರು. ಆಮೇಲೆ ನಾವು ಬಂದ ಮೇಲೂ ಕೂಡ ಆಲ್ಮೋಸ್ಟ್ ಒನ್ ಅವರ್ ಸುಮ್ಮನೆ ಸೋಫಾ ಮೇಲೆ ಸಪ್ಪು ಕೂತಿದ್ನಂತೆ. ಅಂದರೆ ಇವಾಗ ಇದರಲ್ಲೇ ಗೊತ್ತಾಗುತ್ತೆ ನೋಡಿ, ಪಾಪ ಎಷ್ಟೇ ಆಗಲಿ ಅಲ್ಲ ಬ್ಲಡ್ ಬ್ಲಡ್ಡೇ ಅನ್ನೋದು ಗೊತ್ತಾಗುತ್ತೆ. ಏಕೆಂದರೆ ಅವ್ರ ಅಣ್ಣ ಅವ್ರ ತಮ್ಮ ಇಬ್ಬರು ಹೊಟ್ಟೋದ್ರು ಅಂತ ಹೇಳ್ಬಿಟ್ಟು ಫುಲ್ಲು ಬೇಜಾರಲ್ಲಿ ಸಪ್ಪು ಕೂತಿದ್ನಂತೆ. ಸೊ ಈ ಥರ ಬಾಂಡಿಂಗ್ ಎಲ್ಲ ಯಾವಾಗ ಬರುತ್ತೆ ಅಂದರೆ ನಾವು ಅವಾಗವಾಗ ಅವ್ರನ್ನೆಲ್ಲ ಮೀಟ್ ಮಾಡಿಸ್ತಾ ಇದ್ದರೆ ಅಷ್ಟೇ ಬರೋದು. ಆ್ಯಂಡ್ ಇದು ಫ್ಯೂಚರಲ್ಲಿ ಇನ್ನೂ ಸ್ಟ್ರಾಂಗ್ ಆಗುತ್ತೆ ಈ ಬಾಂಡಿಂಗ್ ಅನ್ನೋದು. ಆ್ಯಂಡ್ ಇವರೇ ಶಾರದಾಕ ಅವ್ರ ಅಮ್ಮ. ಆ್ಯಂಡ್ ನಮ್ಮ ಒಂದು ಅಲ್ಲಿ ಫುಲ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು, ಈರುಳ್ಳಿ ಅದೆಲ್ಲ ಇತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಶಾರದಾಕ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಉಪ್ಪಿಟ್ಟನ್ನ ಸಪ್ರೇಟಾಗಿ ಮಾಡ್ತಾ ಇದ್ದಾರೆ. ಆ್ಯಂಡ್ ನಿಮ್ಮ ಅತ್ತೆ ಮಾವ ಯಾಕೆ ಬಂದಿಲ್ಲ ಸುಪ್ರಿಯಾ ಅಂತ ಡೆಫಿನೆಟ್ಲಿ ನಂಗೆ ಗೊತ್ತು, ಬಂದೇ ಬರುತ್ತೆ, ಕೇಳೇ ಕೇಳ್ತೀರಾ ಕಾಮೆಂಟ್ ಇದನ್ನು. ಸೊ ನಮ್ಮ ಅತ್ತೆ ಮಾವ ಏಂತಕ್ಕೆ ಬಂದಿಲ್ಲ ಅಂದರೆ ನಮ್ಮ ಮಾವಂಗೆ ಇವಾಗ ಒಂದು ಸ್ವಲ್ಪ ಹುಷಾರಿಲ್ಲ, ಅವ್ರು ಜಾಸ್ತಿ ಈ ಥರ ಹೋ ಮತ್ತು ಬಸ್ಸಲ್ಲೆಲ್ಲ ಓಡಾಡೋಕ್ಕೂ ಕೂಡ ಆಗೋದಿಲ್ಲ. ಸೊ ಅದಕ್ಕೇ ನಮ್ಮ ಅತ್ತೆನೂ ಕೂಡ ಬರಲಿಲ್ಲ. ಸರಿ ಇನ್ನೇನು ಬೆಳಗ್ಗೆ ಬಂದು ಸಂಜೆ ಹೋಗೋ ಇದಕ್ಕೆ ಇಂತಕ್ಕೆ ಪರವಾಗಿಲ್ಲ, ನೀವೇ ಹೋಗಿ ನೀವೇ ಹಬ್ಬ ಮಾಡಿ ಅಂತ ಹೇಳಿದ್ರು. ಸೊ ಅದಕ್ಕೆ ಅವ್ರು ಬಂದಿಲ್ಲ. ಆ್ಯಂಡ್ ನಾವು ಕೂಡ ಸ್ವಲ್ಪ ದಿವಸದಿಂದ ಮಂಡ್ಯ ಕಡೆ ಹೋಗೋಕ್ಕೆ ಆಗಿಲ್ಲ, because ನಾವು ಬೆಂಗಳೂರಲ್ಲಿ ಟೋಟಲಿ ಬ್ಯುಸಿ ಆಗಿಬಿಟ್ಟಿದ್ದೀವಿ. ನಮಗೆ ಗೊತ್ತು ನಾವು ಎಷ್ಟು ಒಂದು ಸ್ವಲ್ಪ ಟೈಮ್ ಅದು ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಲಿಟ್ರಲಿ ಶಾರದಾಕ್ಕವರ ಮನೆ ಹಬ್ಬಕ್ಕೆ ಅಂತ ಹೋಗಿದ್ದು. Because ಅವ್ರು ಕರೀತಾನೇ ಇದ್ದರು, ಆ್ಯಂಡ್ ನಾವು ಹೋಗಲಿಲ್ಲ ಅಂದರೆ ಅವರು ಬೇಜಾರು ಮಾಡ್ಕೊತಾರಲ್ವ, ಸೊ ಅದಕ್ಕೆ ಅಂತ ಹೋಗಿದ್ದು. Because ಇವಾಗ ನಾನು ಸ್ಯಾರಿ ಬಿಸ್ನೆಸ್ ಎಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಜಾಸ್ತಿನೇ ಬ್ಯುಸಿ ಆಗಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. Being busy is good, but ತೀರಾ ಮಟ್ಟ ಬ್ಯುಸಿನೂ ಆಗಬಾರ್ದು ಅಂತಲೂ ಫೀಲ್ ಆಗುತ್ತೆ ಕೆಲವೊಮ್ಮೆ. ಆ್ಯಂಡ್ ಇಷ್ಟೇ ಗೈಸ್ ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಒಂದು ಪುಟ್ಟ ನಮ್ಮ Co-sister, ನಮ್ಮ ಒಂದು ಪುಟ್ಟ ಫ್ಯಾಮ್ಲಿ ಜೊತೆಗೆ ಮಾಡಿದಂಥ ವ್ಲಾಗ್. ಫೈನಲಿ ಅರ್ಶಿನ ಕುಂಕುಮ ತೊಗೊಂಡು ನಾನು ಕೂಡ ಹೊರಟೆ. ಮತ್ತು because ಬೆಂಗಳೂರಿಗೆ ಬಂದು ನಾನು ಸ್ಯಾರೀಸ್ ಎಲ್ಲ ಡಿಸ್ಪ್ಯಾಚ್ ಮಾಡಬೇಕಿತ್ತು, ಅದೊಂದಷ್ಟು ಆರ್ಡರ್ಸ್ಗಳು ಬಂದಿತ್ತು. ಬಿಕ್ ಲಾಸ್ಟ್ ಡೇ ಅಂದರೆ ಪ್ರೀವಿಯಸ್ ಡೇ ತಾನೇ ನಾನು ಯೂಟ್ಯೂಬಲ್ಲಿ ವೀಡಿಯೋ ಹಾಕಿದ್ದೆ. ಸೊ ಅವಾಗ ಆರ್ಡರ್ಸ್ ಒಂದು ಸ್ವಲ್ಪ ಜಾಸ್ತಿ ಬಂದಿತ್ತು. ಆ್ಯಂಡ್ ಗೈಸ್, ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಓಕೆನಾ? ಬಾಯ್.